ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾನೇ ಪರ್ಫೆಕ್ಟ್ ಆಗಿ ತುಂಬಾ ರುಚಿಯಾಗಿ ನಿಪ್ಪಟ್ಟನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ಬರುತ್ತೆ. ಫಸ್ಟ್ ಟೈಮ್ ಮಾಡೋರಾದ್ರೂ ಸಹ ಈ ರೀತಿ ಮಾಡ್ಬೋದು, ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಸೊ ಲೇಟ್ ಮಾಡ್ದಿರಾ ಈ ಗರಿಗರಿಯಾದ ನಿಪ್ಪಟ್ಟನ್ನ ಹೇಗೆ ಮಾಡ್ಕೊಳ್ಳೋದು ವಿಧಾನ ಏನು ಅಂತ ನೋಡ್ಕೊಳ್ಳೋಣ. ಫಸ್ಟ್ ಆಗಿ ಈ ರೀತಿ ಒಂದು ದೊಡ್ಡ ಬೌಲ್ ತಗೊಂಡು ಅದರಲ್ಲಿ ಯಾವ್ದಾದ್ರು ಒಂದು ಕಪ್ಪಳತೆಯಲ್ಲಿ 2 ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳಿ. ಅನಂತರ ನೋಡಿ, ಅಕ್ಕಿ ಹಿಟ್ಟು ಅನ್ನೋದು ಚೆನ್ನಾಗಿ ಸಾಫ್ಟ್ ಆಗಿ ಈ ರೀತಿ ನುಣ್ಣದಾಗಿ ಇರಬೇಕು, ರವೆ ರವೆ ರೀತಿ ಇರಬಾರ್ದು. ನಂತರ ಈ ರೀತಿ ಒಂದು ಬೌಲಲ್ಲಿ 1 ಕಪ್ಪು ಮತ್ತೆ ಒಂದ್ 2 ಟೇಬಲ್ ಸ್ಪೂನ್ ಆಗುವಷ್ಟು ನೀರ್ನ ಒಂದು ಬೌಲ್ಗೆ ಸೇರಿಸ್ಕೊಂಡು, ಮತ್ತೆ ಅದಕ್ಕೆ ರುಚಿಗೆ ತಗ್ಗಷ್ಟು ಉಪ್ಪು ಮತ್ತೆ ಒಂದ್ 2 ಟೇಬಲ್ ಸ್ಪೂನ್ ಆಗುವಷ್ಟು ಬಟರ್ ಇಷ್ಟನ್ನ ಸೇರಿಸ್ಕೊಂಡು ಚೆನ್ನಾಗಿ ನೀರ್ನ ಕುದಿಸ್ಕೊಳ್ಳಿ. ಈ ನೀರು ಕುದಿಯೋಷ್ಟರಲ್ಲಿ ಸ್ವಲ್ಪ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಈ ರೀತಿ ನೋಡಿ, ಒಂದ್ 5ರಿಂದ 6 ಒಣಗಿದ ಮೆಣಸಿನ್ಕಾಯಿ, ಒಂದ್ ಅರ್ಧ ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಅದೇ ರೀತಿ ಒಂದೆರಡು ಹಸಿ ಮೆಣಸಿನ್ಕಾಯಿ, ಹಾಗೆ ಒಂದ್ ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೊಂಡು ಸ್ವಲ್ಪ ತರಿತರಿಯಾಗಿ ಈ ರೀತಿ ರುಬ್ಬಿ ಮಸಾಲೆನ ಪಕ್ಕೆತ್ತಿಟ್ಕೊಳ್ಳಿ. ಮಸಾಲೆ ರೆಡಿ ಮಾಡ್ಕೊಳ್ಳೋಷ್ಟ್ರಲ್ಲಿ ನಮ್ಗೆ ನೀರು ಕೂಡ ಚೆನ್ನಾಗಿ ಕುದೀತಾ ಇರತ್ತೆ. ಸೊ ಈ ನೀರಿಗೆ ನಾನಿಲ್ಲಿ ಬಟರ್ನ ಹಾಕೊಂಡಿದ್ದೀನಿ ಅಲ್ವಾ, ಅದ್ರ ಬದಲಾಗಿ ನೀವು ತುಪ್ಪನೂ ಸಹ ಸೇರಿಸ್ಕೊಳ್ಬಹುದು. ತುಪ್ಪ ಅಥವಾ ಬಟರ್ ಯಾವ್ದಾದ್ರು ಹಾಕೊಳ್ಬಹುದು. ಈಗ ಈ ಕುದೀತಾ ಇರೋ ನೀರ್ನ ಇಟ್ಕೊಂಡು ಈ ರೀತಿ ನಾವು ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ಹಾಕೊಳ್ತಾ ಸ್ಪೂನ್ ಅಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನೀರ್ ನಮ್ಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ನೀರ್ನ ಹಾಕೊಂಡಿದ್ದೀನಿ. ಎಕ್ಸ್ಟ್ರಾ 2 ಟೇಬಲ್ ಸ್ಪೂನ್ ಅಷ್ಟು ನೀರ್ನ ಹಾಕೊಂಡಿದ್ದೀನಿ ಅಲ್ವಾ, ಅದನ್ನ ಮತ್ತೆ ಹಾಕೊಳ್ತೀನಿ. ಈ ತರ ಮೊದಲು 1 ಕಪ್ ಆಗುವಷ್ಟು ನೀರ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಇದನ್ನ ಪಕ್ಕೆತ್ತಿ ಇಟ್ಕೊಳ್ಳಿ. ಸ್ವಲ್ಪ ಆರೋ ತನಕ ನಾವ್ ಇದನ್ನ ಹಾಗೆ ಬಿಡ್ಬೇಕು. ಒಂದ್ 10 ನಿಮಿಷ ಆದ್ಮೇಲೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಹಿಟ್ಟು ಅನ್ನೋದು ಸ್ವಲ್ಪ ಬಿಸಿ ಆರಿರತ್ತೆ. ಸೊ ಹೀಗೆ ಇದನ್ನ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅನಂತರ ಇದಕ್ಕೆ ನಾವು ಫಸ್ಟ್ ರೆಡಿ ಮಾಡಿ ಎತ್ತಿಟ್ಕೊಂಡಿರೋ ಈ ಮಸಾಲೆ, ಅದೇ ರೀತಿ ನೆನ್ಸಿಟ್ಕೊಂಡಿರೋ ಒಂದ್ 2 ಟೇಬಲ್ ಸ್ಪೂನ್ ಆಗುವಷ್ಟು ಹೆಸರು ಬೇಳೆ ಅಥವಾ ಕಡಲೆ ಬೇಳೆ ಯಾವ್ದಾದ್ರು ಹಾಕೋಬಹುದು, ಅಥವಾ ಹುರಿದಿಟ್ಕೊಂಡಿರೋ ಕಡಲೆ ಬೀಜ ಆದ್ರೂ ಸೇರಿಸ್ಕೊಳ್ಬಹುದು. ಸೊ ಈ ರೀತಿ ಇದೆಲ್ಲಾನು ಸಹ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಾವ್ ಈ ರೀತಿ ಸ್ವಲ್ಪ ಮಸಾಲೆ ಗ್ರೈಂಡ್ ಮಾಡಿ ಹಾಕೊಂಡಿದ್ವಲ್ವಾ, ರುಚಿ ತುಂಬಾ ಚೆನ್ನಾಗಿರತ್ತೆ. ಅನಂತರ ಇದಕ್ಕೆ ಎಷ್ಟ್ ನೀರ್ ಬೇಕೋ ಅಷ್ಟ್ ನೀರ್ನ ನಾವು ಹಾಕೊಳ್ಬೇಕಾಗತ್ತೆ. ಮೊದ್ಲೇ ನಾವು ಕುದಿಸಿ ಇಟ್ಕೊಂಡಿದ್ವಲ್ಲ ನೀರು, ಅದ್ರಲ್ಲಿನ ಸ್ವಲ್ಪ ಹಾಗೆ ಇರುತ್ತೆ. ಸೊ ಅದು ಸ್ವಲ್ಪ ತಣ್ಣಗಾಗಿರುತ್ತೆ. ಸೊ ಆ ನೀರ್ನ ಸೇರಿಸಿ ನೀವು ಇದನ್ನ ಮಿಕ್ಸ್ ಮಾಡ್ಕೊಳ್ಬಹುದು. ತುಂಬಾ ಬಿಸಿ ಇರೋ ಅವಶ್ಯಕತೆ ಇರೋದಿಲ್ಲ, ವಾರ್ಮ್ ಆಗಿದ್ರೆ ಸಾಕಾಗತ್ತೆ. ಸೊ ಎಷ್ಟ್ ನೀರ್ ಬೇಕೋ ಅಷ್ಟ್ ನೀರ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ತರ ನೋಡಿ, ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಚೆನ್ನಾಗಿ ಈ ತರ ನಮ್ಗೆ ಕನ್ಸಿಸ್ಟೆನ್ಸಿ ಅನ್ನೋದು ಇರ್ಬೇಕು. ತುಂಬಾ ಸಾಫ್ಟ್ ಆಗಿರ್ಬಾರ್ದು, ಹಾಗೇನೆ ತುಂಬಾ ಗಟ್ಟಿಯಾಗಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈ ತರ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ನಮ್ಗೆ ಹಿಟ್ಟು ಅನ್ನೋದು ಇರ್ಬೇಕು. ಈಗ ಹಿಟ್ಟು ಕಲಸಿದ ತಕ್ಷಣ ನಾವು ನಿಪ್ಪಟ್ಟನ್ನ ಮಾಡ್ಕೊಳ್ಬಹುದು. ಈ ರೀತಿ ಸ್ವಲ್ಪ ದೊಡ್ಡದಾಗಿ ಒಂದ್ ದೊಡ್ಡ ಸೈಜ್ಗೆ ಉಂಡೆನ ತಗೊಂಡು ಈ ತರ ನಾವ್ ಇದನ್ನ ಲಟ್ಟಿಸ್ಕೊಳ್ಬೇಕಾಗತ್ತೆ. ಆ ಬಟರ್ ಪೇಪರ್ಗೆ ಅದೇ ರೀತಿ ಸ್ವಲ್ಪ ಲಟ್ಟಣಿಗೆ ಕೂಡ ಸ್ವಲ್ಪ ಎಣ್ಣೆನ ಹಚ್ಕೊಳ್ಳಿ. ತುಂಬಾ ತೆಳ್ಳಗಾಗ್ದಿರಾ ಹಾಗೆ ತುಂಬಾ ದಪ್ಪ ಆಗ್ದಿರಾ ಮೀಡಿಯಂ ಆಗಿ ನಾವ್ ಇದನ್ನ ಲಟ್ಟಿಸ್ಕೊಳ್ಬೇಕಾಗತ್ತೆ. ಸೊ ನಿಪ್ಪಟ್ಟು ನಮ್ಗೆ ಯಾವ ತರ ಇರುತ್ತೆ ನೋಡಿ, ಆ ಶೇಪ್ಗೆ ಆ ಸೈಜ್ಗೆ ನಾವ್ ಇದನ್ನ ಲಟ್ಟಿಸ್ಕೊಳ್ಬೇಕು.
ಆನಂತರ ಈ ರೀತಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಒಂದು ಕ್ಯಾಪ್ನ ತಗೊಂಡು ರೌಂಡ್ ಆಗಿ ಪ್ರೆಸ್ ಮಾಡ್ಕೊಂಡ್ರೆ ನಮ್ಗೆ ಆ ಶೇಪ್ಗೆ ಈಸಿಯಾಗಿ ಬಂದ್ಬಿಡತ್ತೆ. ಈ ತರ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನೀವು ಮಾಡ್ಕೊಳ್ಬಹುದು. ಸೊ ಇದನ್ನ ನಿಧಾನವಾಗಿ ಎತ್ಕೊಳ್ಳಿ. ನೋಡ್ಬೋದು ಥಿಕ್ನೆಸ್ ಅನ್ನೋದು ಈ ತರ ನಮ್ಗೆ ಸ್ವಲ್ಪ ದಪ್ಪ ಇರಬೇಕು, ಆಗ್ಲೇ ನಮ್ಗೆ ಟೇಸ್ಟ್ ಚೆನ್ನಾಗಿರತ್ತೆ ನಿಪ್ಪಟ್ಟುದು. ಈ ರೀತಿ ನಾನು ಸ್ವಲ್ಪ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಇದನ್ನ ಎತ್ತಿ ನಾನು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಎಣ್ಣೆ ಚೆನ್ನಾಗಿ ಕಾದಿದಾದ್ಮೇಲೆ ಗ್ಯಾಸ್ನ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವು ಒಂದೊಂದೇ ಈ ರೀತಿ ಎಣ್ಣೆಗೆ ಹಾಕೊಳ್ಬೇಕು. ಎಣ್ಣೆಯಲ್ಲಿ ಎಷ್ಟು ಇಡ್ಸುತ್ತೋ ಅಷ್ಟನ್ನ ಹಾಕೊಳ್ಬಹುದು. ಎಣ್ಣೆಯಲ್ಲಿ ಹರಡೋದಾಗ್ಲಿ ಕಟ್ಟಾಗೋದಾಗ್ಲಿ ಈ ತರ ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಮೀಡಿಯಂ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಒಂದೆರಡು ನಿಮಿಷ ಆದ್ಮೇಲೆ ಸ್ವಲ್ಪ ಮೇಲೆಗೆ ಬರುತ್ತೆ. ಆನಂತರ ಈ ತರ ಆ ಕಡೆ ಈ ಕಡೆಗೆ ತಿರುಗಿಸ್ಕೊಂಡು ಚೆನ್ನಾಗಿ ಕಲರ್ ಚೇಂಜ್ ಆದ್ಮೇಲೆ ನಾವಿದನ್ನ ಎತ್ಕೊಳ್ಳೋದಷ್ಟೇನೆ. ಈ ತರ ನಮ್ಗೆ ಲೈಟ್ ಗೋಲ್ಡನ್ ಕಲರ್ಗೆ ಕಲರ್ ಚೇಂಜ್ ಆಗುತ್ತೆ, ಹಾಗೇನೆ ಕ್ರಿಸ್ಪಿಯಾಗಿ ಆಗತ್ತೆ, ಚೆನ್ನಾಗಿ ಬೆಂದಿರ್ಬೇಕು. ಆನಂತರ ಇದನ್ನ ಎತ್ಕೊಳ್ಳಿ. ಸೇಮ್ ಇದೇ ರೀತಿ ನಾವು ಎಲ್ಲಾನು ಸಹ ಮಾಡ್ಕೊಳ್ಳೋದಷ್ಟೇನೆ. ಸೊ ಇದು ನಮ್ಗೆ ಸ್ವಲ್ಪ ತಣ್ಣಗಾಗ್ತಾ ಇದ್ದಾಗೇನೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕಲರ್ ಬರುತ್ತೆ. ಸೊ ಇದೇ ರೀತಿ ನಾನು ಎಲ್ಲಾನು ಸಹ ಮಾಡಿ ತಗೊಂಡಿದ್ದೀನಿ. ನಾನ್ ತಗೊಂಡಿರೋ ಕ್ವಾಂಟಿಟಿಗೆ ನನ್ಗಿಲ್ಲಿ 35ರಿಂದ 40 ನಿಪ್ಪಟ್ಟು ಆಗುತ್ತೆ ಈ ಸೈಜಿಂದು. ಎಲ್ಲಾನು ಪೂರ್ತಿಯಾಗಿ ತಣ್ಣಗಾದ ನಂತರ ಒಂದು 8 ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಒಂದು 20 ಡೇಸ್ ತನಕನೂ ಫ್ರೆಶ್ ಆಗಿರ್ತವೆ. ಸೊ ನೋಡ್ಬೋದು ನಿಪ್ಪಟ್ಟು ಅನ್ನೋದು ಎಷ್ಟು ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ತಪ್ಪದಿರ ಟ್ರೈ ಮಾಡಿ ನೋಡಿ, ಸಖತ್ ಇಷ್ಟ ಆಗ್ಬಿಡತ್ತೆ. ಸೊ ನಮ್ಗೆ ಬೇಕರಿಯಲ್ಲಿ ಸಿಗುತ್ತೆ ಅಲ್ವಾ, ಸೊ ಅದೇ ಟೇಸ್ಟ್ನಲ್ಲಿ ಬರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ. Thank you. Keep watching Neelu Cooking.